ಗುಡ್ ಆಫ್ಟರ್ನೂನ್ ರೀ ಎಲ್ಲರಿಗೂ. ಇವಾಗ ಮಧ್ಯಾಹ್ನ ನಾವು ಕೊಪ್ಪಳಕ್ಕೆ ಗಣಪತಿ ನೋಡಕ್ಕೆ ಹೋಗ್ಬೇಕಂತ ಹೋಗಾಕತ್ತೀವಿ. ಇಲ್ಲಿ ನೋಡ್ರಿ, ದಾರಿ ಒಳಗೆ ಕ್ಲೈಮೇಟ್ ಫುಲ್ಲು ಕೋಲ್ಡ್ ಐತಿ, ಯಾಕಂದ್ರೆ ಮಳೆ ಬರೋಹಂಗಾಗಿತ್ತು. ಅದಕ್ಕೆ ಬೇಗ ಹೋಗಿ ಬೇಗ ಬಂದ್ಬಿಡೋಣ ಅಂತ, ಮತ್ತು ಮಳೆ ಒಳಗೆ ಸಿಕ್ಕಾಕೋತೇವೆ ಅಂತೇಳಿ ಬೇಗ ಹೋಗಿ ಬೇಗ ಬರೋಣ ಅಂತ ಹೋಗಾಕತ್ತೇವಿ. ನಾನು ನಮ್ಮ ಮನೆಯವರು ಬೈಕ್ ಮೇಲೆ ಹೋಗತ್ತೇವೆ ನೋಡಿರಿ. ಒಂಥರ ಚೆನ್ನಾಗಿತ್ತು. ಬಂದ್ವಿ ಇಲ್ಲಿ ಫಸ್ಟ್ ಒಂದನೇ ಗಣಪತಿ. ಇಲ್ಲಿ ನೋಡಿರಿ, ಒಳಗಡೆ ಹಿಂಗೆ ಭಾಳ ಚಂದ ಚಂದ ಗಣಪತಿ ಇಟ್ಟಿದ್ರು. ನೋಡಿ ಸಿಕ್ಕಾಪಟ್ಟೆ ಖುಷಿ ಆತ. ಕೊಪ್ಪಳದಾಗ ಫುಲ್ಲು ಎಲ್ಲ ಆಲ್ಮೋಸ್ಟ್ ದೊಡ್ಡ ದೊಡ್ಡ ಗಣಪತಿನೇ ಇದ್ವು. ಇದು ನೋಡ್ರಿ, ಹಿಂದೂ ಮಹಾಮಂಡಳ ಗಣಪತಿ ಇದು. ವರ್ಷ ಇಷ್ಟು ಡಿಫ್ರೆಂಟ್ ಮಾಡ್ತಾರಂದ್ರೆ ಮಸ್ತ್ ಮಾಡ್ತಾರೆ. ಮತ್ತು ವಿಸರ್ಜನೆ ಮಾಡುವಾಗಂತೂ ನೋಡ್ಬೇಕು, ಅವಾಗ ಮಸ್ತ್ ಇರ್ತೈತಿ ಇನ್ನೂ. ನೋಡ್ರಿ ಎಷ್ಟು ಚಂದ ಮಾಡ್ಯಾರ, ಎಲ್ಲ ಫುಲ್ ಡೆಕೋರೇಷನ್ ಮಾಡ್ಯಾರ. ಫಸ್ಟ್ ಸ್ಟಾರ್ಟಿಂಗ್ ಇದು ಹೋಗುವಾಗ. ಆಮೇಲೆ ನೋಡ್ರಿ ಇಲ್ಲಿ ಫುಲ್ ಎಲ್ಲ ಡೇ ಟೈಮ್ನು ಲೈಟಿಂಗ್ ಇರ್ತೈತಿ. ಎಲ್ಲ ಚಲೋ ಮಾಡ್ಯಾರ, ಮಸ್ತ್ ಇತ್ತು ನೋಡೋಕ್ಕೂ ಒಂಥರ ನಮಗೂ ಖುಷಿ ಆಗಕತ್ತಿತ್ತು. ಭಾಳ ಚಂದ ಇತ್ತು ಡೆಕೋರೇಷನ್ ಎಲ್ಲ, ಚಂದ ಚಂದ ಮಾಡಿದ್ರು. ನೋಡಿರಿ ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ದೇವತೆಗಳು ಅದಾರ. ಮತ್ತು ಇದು ಮಹಾಭಾರತದ ಒಳಗೆ ಇರ್ತಾರಲ್ಲ ಅವ್ರದ್ದು ಎಲ್ಲರದು ಇತ್ತು. ಈ ಸರಿ ಫುಲ್ಲು ಡಿಫ್ರೆಂಟ್ ಮಾಡ್ಯಾರ ನೋಡ್ರಿ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಸುಜಾಮಹಂ ಅಂತ ಐತಿ ನೋಡ್ರಿ. ಇದು ಫುಲ್ ಎಷ್ಟು ತನಕ ನೋಡಿದ್ರೂ ನೋಡಕ್ಕೆ ನಮಗೇನು ಬೇಸರ ಆಗಲಿಲ್ಲ, ಅಷ್ಟು ಚಂದ ಇದ್ವು ಗಣಪತಿ. ಒಂದು ಇಪ್ಪತ್ತ್ಮೂರು ಗಣಪತಿ ನೋಡಿದ್ವಿ ನಾವು ಇವತ್ತು. ಖುಷಿ ಆಯಿತು ಎಲ್ಲ ಗಣಪತಿನೂ ನೋಡಿ. ಚಂದ ಚಂದ ಫುಲ್ಲು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ವರ್ಷ ವರ್ಷ ಬೇರೆ ಬೇರೆ ಥರನೇ ಮಾಡ್ತಾರೆ, ಆ ಥರನೇ ಇಲ್ಲಿ ಮಾಡಿದ್ರು. ಹೋದ ವರ್ಷ ಬೇರೆ ಇತ್ತು, ಈ ವರ್ಷ ಬೇರೆ ಐತಿ. ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ಗಣಪತಿ, ಮಸ್ತ್ ಡೆಕೋರೇಷನ್ ಎಲ್ಲ ನೋಡೋಕ್ಕೂ ಆ್ಯಕ್ಚುಲಿ ಬಿಟ್ಟು ಬರೋಕೆ ಮನ್ಸಾಗವಲ್ದಾಗಿತ್ತು, ಅಷ್ಟು ಚಂದ ಆಗಿತ್ತು. ಮತ್ತು ಅನಿವಾರ್ಯ ಎಲ್ಲ ಬರಬೇಕು. ಇದು ಕೊಪ್ಪಳಕ್ಕೆ ಮಹಾರಾಜ ನೋಡ್ರಿ ಇದು. ಇಲ್ಲೆಲ್ಲ ಫುಲ್ ಲೈಟಿಂಗ ಮಸ್ತ್ ಮಾಡಿದ್ರು. ನೋಡಕ್ಕಂತೂ ಎಲ್ಲ ಗಣಪತಿನೂ ಅಷ್ಟು ಚೆಂದಾಗಿದ್ವು, ಬಿಟ್ಟು ಬರಕ್ಕೆ ನಮಗೆ ಮನ್ಸು ಆಗವಲ್ತು. ಬಟ್ ಅನಿವಾರ್ಯ ಮತ್ತು ಹೋಗಬೇಕಲ್ಲ, ಹಾಗಾಗಿ ನೋಡತ್ತಿದ್ವಿ. ಇದು ನೋಡ್ರಿ ಕೊಪ್ಪಳಕ್ಕೆ ರಾಜ, ಇದು ಕೊಪ್ಪಳಕ್ಕೆ ಸಾಮ್ರಾಟ್ ಅಂತ ಇಟ್ಟಾರ ಹೆಸರು. ಭಾಳ ಚಂದ ಚಂದ ಗಣಪತಿ ಇದ್ದವು. ಆಮೇಲೆ ಎಲ್ಲ ದೊಡ್ಡ ದೊಡ್ಡ ಗಣಪತಿ ಮುಂದೆ ಒಂದು ಚಿಕ್ಕ ಚಿಕ್ಕ ಗಣಪತಿ ಅವು ಭಾಳ ಕ್ಯೂಟ್ ಇದ್ದವು, ಚಂದ ಕಾಣಕತ್ತಿದ್ವು. ಹಾಗಾಗಿ ಝೂಮ್ ಮಾಡಿಬಿಟ್ಟು ತಗೋಕತ್ತಿದ್ನಿ ನಾನು. ಫುಲ್ ಆಲ್ಮೋಸ್ಟ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಗಣಪತಿ ನೋಡಕ್ಕಂತೂ ಎಷ್ಟು ಚಂದ ಅನ್ಸಕತ್ತಿತ್ತು.
ಮುಂಚೆ ನಮ್ಮ ಪಪ್ಪನೂ ಈ ಥರನ ಬೆಳಗಾವ್ಗೆ ಮತ್ತು ಅಲ್ಲಿ ಇಲ್ಲಿ ಹಿಂಗೆ ಕರ್ಕೊಂಡು ಹೋಗ್ತಿದ್ರು ನೋಡಕ್ಕೆ, ಗಣಪತಿ ನೋಡಕ್ಕೆ. ಅದು ನೆನಪಾಯ್ತು ನಮಗೆ ಹುಬ್ಳಿಗೆ ಮತ್ತು ಬೆಳಗಾವ್ಗೆ ಕರ್ಕೊಂಡು ಹೋಗ್ತಿದ್ರಲ್ಲ, ಅದು ನೆನಪಾಯ್ತು, ಹಿಂಗೆ ನೋಡಕ್ಕೆ ಹೋಗ್ತಿದ್ವಿ ಎಲ್ಲ ಅಂತ ಭಾಳ ಖುಷಿ ಅನ್ನಿಸ್ತು. ಇಪ್ಪತ್ತ್ಮೂರು ಗಣಪತಿ ನೋಡಿದ್ರೂ ಯಾವುದು ನಮಗೇನು ಬೇಸರ ಆಗಲಿಲ್ಲ, ಅಷ್ಟು ಚಂದ ಇದ್ದವು. ನೋಡಿ ಫುಲ್ಲು ಖುಷಿ ಆಯ್ತು. ನೋಡ್ಕೊತ ಹಂಗೆ ಎಲ್ಲ ಗಣಪತಿನೂ ಇದು ಮಾಡ್ಕೊತ ಬರತ್ತಿದ್ವಿ. ಭಾಳ ಚಂದ ಕಾಣತ್ತಿದ್ವು. ವರ್ಷ ಹೋಗ್ತೇವೆ ನಾವು ಕೊಪ್ಪಳ ಗಣಪತಿ ನೋಡೋಕೆ. ಅದು ನಮ್ದು ಜಿಲ್ಲೆ ರೀ ಅಲ್ಲೇ, ಹಾಗಾಗಿ ಫುಲ್ ಗ್ರ್ಯಾಂಡಾಗಿ ಮಾಡ್ತಾರೆ. ಇಡುವಾಗಿನ್ಕಿನ ವಿಸರ್ಜನೆ ಮಾಡೋ ದಿವ್ಸ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಇರ್ತೈತಿ. ಆಲ್ಮೋಸ್ಟ್ ನಾನು ಮೇ ಬಿ ಈ ಥರ ವಿಸರ್ಜನೆ ಮಾಡೋದು ನಾನು ಎಲ್ಲಿ ನೋಡಿರಲಿಲ್ಲ, ಆದ್ರೆ ಅಷ್ಟು ಚಂದ ಮಾಡ್ತಾರಲ್ಲಿ. ಫುಲ್ಲು ಮಸ್ತೆಲ್ಲ ಕುಣಿದ್ಬಿಟ್ಟು ಭಾಳ ಚಂದ ಮಾಡ್ತಾರೆ. ಖುಷಿ ಆಯ್ತು ಲಾಸ್ಟ್ ಇಯರ್ ನೋಡಿದ್ದು. ಇನ್ನು ಇವತ್ತಂತೂ ಒಂದ್ರಕ್ಕಿಂತ ಒಂದು ಚಂದ ಅದಾವು. ನನಗರ ಒಟ್ಟು ಬಿಟ್ಟು ಬರೋಕ್ಕಾಗತ್ತಿಲ್ಲ. ಮತ್ತು ಆದರೂ ಎಲ್ಲ ಗಣಪತಿ ನೋಡೋಕೆ ಹೋಗಬೇಕಲ್ಲ, ಹಾಗಾಗಿ ಹೋಗ್ಬೇಕಂತ ಮತ್ತು ಮುಂದೆ ಹೋದ್ರಾಯ್ತಂತ ಎಲ್ಲ ನೋಡ್ಕೊತ ನಿಂತಿದ್ವಿ. ಒಂದ್ರಕ್ಕಿಂತ ಒಂದು ಒಂದ್ರಕ್ಕಿಂತ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಗಣಪತಿ ಎಲ್ಲ ಇದ್ವು ಅಲ್ಲಿ. ಭಾಳ ಚಂದ ಚಂದ ಇದ್ವು. ಮತ್ತು ಹಂಗೆ ಡೆಕೋರೇಷನು ಮಸ್ತ್ ಮಾಡ್ಯಾರ ರೀ, ಫುಲ್ ಡಿಫ್ರೆಂಟ್ ಡಿಫ್ರೆಂಟ್. ನೋಡ್ರಿ ಇಲ್ಲಿ ಫುಲ್ ಈಗ ಇದು ಒಳಗಡೆ ಗಣಪತಿ ಫ್ರಂಟ್ಗೆ ಆ ಥರ ಮಾಡ್ಯಾರ. ಮತ್ತು ಹಂಗೆ ಇದು ಗವಿಸಿದ್ದೇಶ್ವರ ಮಠಕ್ಕೆ ಹೋಗೋ ದಾರಿ ಒಳಗೆ ಇದು ಇಲ್ಲಿ ಗಣಪತಿ ಇತ್ತು. ಮತ್ತು ನೋಡ್ರಿ ಇಲ್ಲೆಲ್ಲ ಭಾಳ ಚಂದ. ಎಷ್ಟು ಇನ್ನೂ ನೈಟ್ ಟೈಮ್ ಹೋಗ್ಬೇಕಿತ್ತು, ನಮ್ಮ ಮನೆಯವ್ರದ್ದು ಸ್ವಲ್ಪ ಕೆಲಸ ಐತಿ ಅಂತೇಳಿ ನಾವು ಹೋಗಲಿಲ್ಲ. ಅದಕ್ಕೆ ಡೇ ಟೈಮ ಹೋಗಿಬಿಟ್ವಿ. ಡೇ ಟೈಮ ಹೋಗಿ ಬಂದ್ರೆ ಆತಂತ ಹೋದ್ವಿ. ಭಾಳ ಚಂದ ಚಂದ ಗಣಪತಿ ಮಾಡ್ಯಾರ. ನೋಡಕ್ಕಂತೂ ಎರಡು ಕಣ್ಣು ಸಾಕಾಗಂಗಿಲ್ಲ, ಅಷ್ಟು ಚಂದ ಇದ್ದವು. ವರ್ಷ ಹೋಗ್ತೀವಿ, ವರ್ಷ ಡಿಫ್ರೆಂಟ್ ಡಿಫ್ರೆಂಟ್ ಗಣಪತಿನ ಇಟ್ಟಿರ್ತಾರೆ, ಚಂದ ಚಂದ ಇದು ಮಾಡಿರ್ತಾರೆ. ಬಟ್ ಇದೇನಂದ್ರೆ ಏನು ಮಾಡ್ತಾರಂತಾರಲ್ಲ ಆ ಥರ ಎಲ್ಲ ಇಲ್ಲ, ವಿಡಿಯೋ ಮಾಡ್ತಾರಲ್ಲ ಆ ಥರ ಎಲ್ಲ ಇಲ್ಲ. ಬಟ್ ಇದು ಹಂಗೆ ಡೆಕೋರೇಷನ್ ಮಾಡಿಬಿಟ್ಟು ಗಣಪತಿ ಇಡ್ತಾರೆ. ಮತ್ತು ಒಂದು ನಾಲ್ಕೈದು ಕಡೆ ಅನ್ನ ಪ್ರಸಾದ ಇತ್ತು, ಅನ್ನ ಪ್ರಸಾದನೂ ಊಟ ಮಾಡಿದ್ವಿ. ಹೊಟ್ಟೆ ತುಂಬ ಊಟ ಆಯ್ತು, ಗಣಪತಿದು ಪ್ರಸಾದ ಸಿಕ್ತು. ನಾವು ಹೋಗಿದ್ದು ಮನೇನ ಒಂದು ಗಂಟೆಗೆ ಬಿಟ್ಟೀವಿ ರೀ. ಅಲ್ಲಿ ಹೋಗೋ ಅಷ್ಟೊತ್ತಿಗೆ ಎರಡು ಗಂಟೆ ಮೇಲಾಗಿತ್ತು. ಒಂದು ನಾಲ್ಕೈದು ದೇವ್ರದ್ದು ಪ್ರಸಾದ ಸಿಕ್ತು. ಇತ್ತು ಇನ್ನೂ ನಾಲ್ಕು ಗಂಟೆ ತನಕನೂ ಊಟಕ್ಕೆ ಹಾಕತ್ತಿದ್ರು. ಇತ್ತು ನಮ್ಗೆ ಪ್ರಸಾದ ಸಿಕ್ತು. ಅನ್ನ ಸಾಂಬಾರು ಮತ್ತು ಬದ್ನೆಕಾಯಿ ಪಲ್ಯ, ಗೋಧಿ ಹುಗ್ಗಿ ಮತ್ತು ಶಿರಾ ಈ ಥರ ಎಲ್ಲ ಮಾಡಿದ್ರು. ಅದನ್ನೆಲ್ಲ ಪ್ರಸಾದ ಸ್ವೀ ತಿಂದ್ವಿ ನಾವು.
ಊಟ ಮಾಡಿಕೊಂಡು ಮತ್ತು ಹಂಗೆ ಎಲ್ಲೆಲ್ಲಿ ಗಣಪತಿ ಐತಿ ಎಲ್ಲ ನೋಡತ್ತಿದ್ವಿ. ಇದು ನೋಡ್ರಿ, ಕೇದಾರನಾಥದ ಥರ ಮಾಡ್ಯಾರ ಗಣಪತಿ. ಸ್ವಲ್ಪ ಸಣ್ಣದೈತಿ, ಬಟ್ ಏನಂದ್ರೆ ಡೆಕೋರೇಷನ್ ಮಸ್ತ್ ಮಾಡ್ಯಾರ. ಕೇದಾರನಾಥದ ಮತ್ತು ತ್ರ್ಯಂಬಕೇಶ್ವರಿ ಮತ್ತು ಬೇರೆ ಬೇರೆ ಎಲ್ಲ ಈ ಈಶ್ವರನ ದೇವಸ್ಥಾನ ಎಲ್ಲದವಲ್ಲ, ಅದೆಲ್ಲ ಪೋಸ್ಟ್ರ್ ಇಲ್ಲಿ ಹಾಕಿದ್ರು. ಅದನ್ನ ನೋಡತ್ತಿದ್ವಿ ನಾವು. ಭಾಳ ಚಂದ ಚಂದ ಒಬ್ಬೊಬ್ಬರು ಒಂದೊಂದು ಏರಿಯಾದಾಗ ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿದ್ರು. ಭಾಳ ಚಂದ ಕಾಣತ್ತಿದ್ವು. ಆಲ್ಮೋಸ್ಟ್ ವರ್ಷ ವರ್ಷದಿಂದ ವರ್ಷಕ್ಕೆ ಇನ್ನೂ ಹೆಚ್ಚಿಗೆನ ಮಾಡ್ತಾರೆ ಹೊರತು ಯಾವಾಗ ಕಮ್ಮಿ ಆಗಿಲ್ಲ. ನಾನು ನಾನು ಇವಾಗ ಫೋರ್ ಇಯರ್ಸ್ ಆಯಿತು ನಾನು ನೋಡೋಕೆ ಸ್ಟಾರ್ಟ್ ಮಾಡಿ. ಫೋರ್ ಇಯರ್ಸಿಂದನೂ different different Ganapati, different different decoration ಎಲ್ಲ ಇರ್ತೈತಿ. ಭಾಳ ಚಂದ ಮಾಡ್ತಾರೆ, ಖುಷಿ ಆಗ್ತೈತಿ ನೋಡೋಕೆ. ವರ್ಷ ವೇಟ್ ಮಾಡ್ತೀವಿ, ಗಣಪತಿ ಹಬ್ಬ ಯಾವಾಗ ಬರ್ತೈತಿ, ನೋಡೋಕೆ ಹೋಗೋದು ಯಾವಾಗ ಅಂತೆಲ್ಲ ಅಷ್ಟು ಖುಷಿ ಇರ್ತೈತಿ. ಹೋದ್ವಿ, ಎಲ್ಲ ನೋಡಿದ್ವಿ, ಚೆನ್ನಾಗಿ ಮಾಡಿದ್ರು, ಖುಷಿನೂ ಆಯ್ತು. ಆರಾಮಾಗಿ ಮುಗಿಸ್ಕೊಂಡು ಗಣಪತಿ ಎಲ್ಲ ನೋಡೋದು ಮುಗಿಸ್ಕೊಂಡು ಲಾಸ್ಟ್ ಇಲ್ಲಿ ಎಲ್ಲ ಬರುವಾಗೆಲ್ಲ ನೋಡೋದು ನೋಡತ್ತಿದ್ವಲ್ಲ, ಹಂಗೆ ಮುಗಿಸ್ಕೊಂಡು ಆರಾಮಾಗಿ ಮನೆಗೆ ಹೋದ್ರಾತು ಅಂಥೇಳಿ ಸಾವ್ಕಾಶ ಒಂದೊಂದು ಒಂದೊಂದು ಮುಗಿಸ್ಕೊಂಡು ಬೇಡ್ಕೊಂಡು ದರ್ಶನ ತಗೊಂಡು ಊರಿಗೆ ಹೋಗೋಣ ಅಂತ ಹೋಗ ಬರಾಕತ್ವಿ ನೋಡಿರಿ. ಭಾಳ ಮಾಡಾಗಿತ್ತು, ಹಾಗಾಗಿ ಬೇಗ ಮನೆಗೆ ಹೋಗ್ಬಿಟ್ರಾತ, ಮತ್ತು ಮಳೆ ಒಳಗೆ ಸಿಕ್ಕಾಕೋತೀವಿ ಅಂತ ಬೇಗ ಬೇಗ ಹೋಗತ್ತಿದ್ವಿ, ಮನೆಗೆ ಹೊಂಟ್ವಿ ಈಗ. ಎಲ್ಲರೂ ನನ್ನ ಚಾನಲ್ ಯಾರ್ಯಾರು ನೋಡತ್ತೀರಿ, ನನ್ನ ವೀಡಿಯೋಸ್ ಯಾರ್ಯಾರು ನೋಡತ್ತೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಇವಾಗ ಸ್ಟಾರ್ಟ್ ಮಾಡ್ಕೊಂಡೀನಿ, ಎಲ್ಲ ನಿಮ್ಮ ಕಡೆ ಐತಿ. ಆದಷ್ಟು ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. Thank you.